ಹಾಯ್ ಎಲ್ರಿಗೂ ನಮಸ್ಕಾರ. ಹಾಬೀಸ್ ಆಫ್ ಶುಭ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿ Varamahalakshmi ಹಬ್ಬಕ್ಕೆ ಲಕ್ಷ್ಮೀ ಕಳಸಕ್ಕೆ ಸೀರೆ ಉಡಿಸುವಂತ ವಿಧಾನವನ್ನ ಶೇರ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ಹಾಗೆಯೇ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಉಡ್ಸೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕಂಪ್ಲೀಟ್ ಆಗಿ ಸೀರೆನ ಓಪನ್ ಮಾಡ್ಕೊಂಡಿದ್ದೀನಿ. ಇದು ಟೂ ಸೈಡ್ಸ್ ಬಾರ್ಡರ್ ಇರ್ತಕ್ಕಂಥ ಸೀರೆ. ಹಾಗೆಯೇ ಇಲ್ಲಿ ಸೆರ್ಗುನ್ ಕಡೆಯಿಂದ ನಾನಿವಾಗ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಅಲ್ಲಿ ನಾವು ನೆರಿಗೆಗಳನ್ನ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ ಈ ರೀತಿ. ಫ್ರೆಂಡ್ಸ್, ಇದು ಕಾಟನ್ ಸ್ಯಾರಿ. ಕಾಟನ್ ಸ್ಯಾರಿನ ತಗೊಂಡ್ರೆ ತುಂಬಾನೇ ಈಸಿಯಾಗೂ ಕೂಡ ಉಡ್ಸ್ಬೋದು. ಬಿಗಿನರ್ಸ್ ಆದ್ರೆ ಆದಷ್ಟು ಕೂಡ ಕಾಟನ್ ಸ್ಯಾರಿನೇ ತಗೊಳ್ಳಿ. ಫ್ರೆಂಡ್ಸ್, ನೀವು ಬಿಗಿನರ್ಸ್ ಆಗಿದ್ರೆ ಒಂದು ಐದು ಆರು ನೆರಿಗೆಗಳಾದ ತಕ್ಷಣ ಅಲ್ಲಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಳ್ತಾ ನೀವು ಈ ತರ ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ನೆರಿಗೆಗಳಾದ ತಕ್ಷಣ ಮೂರು ಸೈಡಲ್ಲೂ ನಾನು ಕ್ಲಿಪ್ನ ಹಾಕೊಳ್ತೀನಿ. ಕರೆಕ್ಟಾಗಿ ಬಾರ್ಡರ್ಗಳನ್ನ ಜೋಡಿಸ್ಕೊಂಡ್ಬಿಟ್ಟು ಮೊದಲು ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ಬಾರ್ಡರ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಈ ತರ ಕರೆಕ್ಟಾಗಿ ಈ ರೀತಿ ಎಳೆದ್ಬಿಟ್ಟು ಕ್ಲಿಪ್ನ ಬಾರ್ಡರ್ನ ಎಡ್ಜಿಗೆ ನಾನಿಲ್ಲಿ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮಿಡಲ್ ಅಲ್ಲೂ ಅಷ್ಟೇನೆ ನೋಡಿ, ಮಧ್ಯದಲ್ಲಿರ್ತಕ್ಕಂಥ ನೆರಿಗೆಗಳನ್ನ ಜೋಡಿಸ್ಕೊಂಡು ಕ್ಲಿಪ್ಪನ್ನು ಹಾಕೊಳ್ಳೋಣ. ಹಾಗೇನೆ ಲೆಫ್ಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ಬಾರ್ಡರ್ನು ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ಇಲ್ಲಿ ಹದಿಮೂರು ನೆರಿಗೆಗಳು ಬಂದಿದೆ. ನಾನಿಲ್ಲಿ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇವಾಗ ಮಾಡಿದಂತ ನೆರಿಗೆಗಳನ್ನ ಕೂಡ ಇದೇ ನೆರಿಗೆಗಳ ಜೊತೆ ಜೋಡಿಸ್ಕೊಳ್ತಾ ಇದ್ದೀನಿ. ಈ ನೆರಿಗೆಗಳನ್ನು ಕೂಡ ಮಧ್ಯದಲ್ಲಿರ್ತಕ್ಕಂಥ ನೆರಿಗೆಗಳನ್ನು ಕರೆಕ್ಟಾಗಿ ಜೋಡಿಸ್ಕೊಂಡು ಕ್ಲಿಪ್ ಹಾಕೊಳ್ಳೋಣ. ಹತ್ತು ನೆರಿಗೆಗಳಾಗಿದೆ ಇಲ್ಲಿ. ಇದೇ ಕ್ಲಿಪ್ಪನ್ನ ಈ ಒಂದು ನೆರಿಗೆಗಳಿಗೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆರಾಗುವಷ್ಟು ಸೆರಗುಗೆ ಬಿಟ್ಕೊಂಡು ಉಳಿದಿರುವಂತಹ ಸೀರೆನ ಈ ರೀತಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನೆರಿಗೆಗಳನ್ನ ಮಾಡಿದಾಗಿದೆ. ಇವಾಗ ಸೆರಗುನ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ನಾನಿಲ್ಲಿ ಸೆರಗುನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಣ್ಣದಾಗಿ.
ಮಾಡ್ಕೊಂಡಿದ್ದೀನಿ. ಇರ್ತಕ್ಕಂಥ ನೆರಿಗೆಗಳನ್ನ ಕರೆಕ್ಟಾಗಿ ಜೋಡಿಸ್ಕೊಬಿಟ್ಟು ನಾನಿಲ್ಲಿ ನಾನು ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿರೋಂಥ ನೆರಿಗೆಗಳನ್ನು ಕೂಡ ಜೋಡಿಸ್ಕೊಂಡು ನಾನು ಇಲ್ಲಿಗೊಂದು ಕ್ಲಿಪ್ಪನ್ನು ಹಾಕೊಳ್ತಾ ಇದ್ದೀನಿ. ಸೆರಗು ಕೂಡ ಇವಾಗ ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ನೆರಿಗೆಗಳು ಮಾಡ್ಕೊಂಡಿದ್ವಲ್ಲ, ಇದನ್ನ ಕರೆಕ್ಟಾಗಿ ಈ ತರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಎರಡು ಸೈಡಿನ ಬಾರ್ಡರ್ಗಳು ಕೂಡ ಈಕ್ವಲ್ ಆಗಿ ಬರಬೇಕು. ಆ ರೀತಿನಲ್ಲಿ ಜೋಡಿಸ್ಕೋಬೇಕಾಗುತ್ತೆ. ನೆರಿಗೆ ಹಾಗೇನೆ ಸೆರಗು ಎರಡೂ ಇವಾಗ ರೆಡಿ ಇದೆ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಒಂದು ಎತ್ತರವಾಗಿರುವ ಒಂದು ಪೀಠವನ್ನು ಇಟ್ಕೊಂಡಿದ್ದೇನೆ. ಅದ್ರ ಮೇಲೆ ಒಂದು ತಟ್ಟೆನಲ್ಲಿ ಅಕ್ಕಿನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನೀವು ನೀವು ತಾಮ್ರದ ತಟ್ಟೆ ಇದ್ರೆ ಅದ್ರಲ್ಲಿ ಕೂಡ ಇಟ್ಕೋಬಹುದು. ನೆಕ್ಸ್ಟ್ ನಾನಿಲ್ಲಿ ಒಂದು ಬಿಂದಿಗೆನ ಇಟ್ಕೊಳ್ತಾ ಇದ್ದೀನಿ. ಬಿಂದಿಗೆನಲ್ಲೂ ಕೂಡ ನಾನಿಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ಇವಾಗ ಸೀರೆ ಉಡ್ಸೋದು ಹೇಗೆ ಅಂತ ನೋಡೋಣ. ನಾವು ಮಾಡಿಟ್ಕೊಂಡಿರ್ತೀವಲ್ಲ ನೆರಿಗೆಗಳು, ಇದನ್ನ ನಾನು ಬಿಂದಿಗೆ ಹಿಂಭಾಗದಿಂದ ತಗೊಂಡ್ ಬರ್ತಾ ಇದ್ದೀನಿ. ಈಗ ಈ ಬಿಂದಿಗೆ ಕಂಠ ಭಾಗಕ್ಕೆ ನಾವು ಸೇಫ್ಟಿ ಪಿನ್ ಅನ್ನು ಹಾಕೋಬೇಕಾಗುತ್ತೆ, ಅಥವಾ ಸೂಜಿ ಮತ್ತೆ ನೂಲಿನಿಂದ ಇಲ್ಲಿ ಹೊಲ್ಕೋಬೇಕಾಗುತ್ತೆ. ಇವೆರಡು ಬಾರ್ಡರ್ಗಳು ಕೂಡ ಈಕ್ವಲ್ ಆಗಿ ಬರ್ಲಿ ಅಂತ ಹೇಳಿ ನಾನು ಇವೆರಡನ್ನೂ ಕೂಡ ಜೋಡಿಸಿ ಇಲ್ಲೊಂದು ಕ್ಲಿಪ್ ಅನ್ನು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೂಜಿ ಮತ್ತೆ ನೂಲಿನಿಂದ ಹೊಲ್ಕೊಳ್ತಾ ಇದ್ದೀನಿ. ಇದೇ ಕಲರ್ದು ನೂಲನ್ನ ತಗೊಂಡಿದ್ದೀನಿ. ನೋಡಿ, ಕರೆಕ್ಟ್ ಆಗಿ ನೆರಿಗೆಗಳನ್ನ ಈ ರೀತಿ ಒಂದೇ ಒಂದು ಕೂಡ ಮಿಸ್ ಆಗದೆ ಇರೋ ತರ ನಾವು ಜೋಡಿಸ್ಕೊಂಡು ಹೊಲ್ಕೋಬೇಕಾಗುತ್ತೆ. ಈ ಸೈಡು ಅಷ್ಟೇನೆ ಕರೆಕ್ಟಾಗಿ ಜೋಡಿಸ್ಕೊಂಡು ನಾವು ಇದನ್ನ ಇವೆರಡನ್ನೂ ಕೂಡ ಈ ರೀತಿ ಸೇರಿಸಿ ಹೊಲ್ಕೋಬೇಕಾಗುತ್ತೆ. ಎರಡು ಸೈಡಿನ ನೆರಿಗೆಗಳನ್ನು ಜೋಡಿಸಿ ನಾವಿಲ್ಲಿ ಹೊಲ್ಕೋಬೇಕಾಗುತ್ತೆ. ಹೊಲ್ಕೊಂಡಿದ್ದೀನಿ. ಕ್ಲಿಪ್ಸ್ನ ರಿಮೂವ್ ಮಾಡ್ತಿದ್ದೀನಿ. ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಧಾನಕ್ಕೆ ಒಂದೊಂದನ್ನೇ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿದಾಗಿದೆ. ನೋಡಿ, ಹೀಗೆ ಕಾಲ್ಗಳನ್ನ ಜೋಡಿಸೋದಾದ್ರೆ ನೋಡಿ, ಹಿಂದೆ ಕ್ಲಾತ್ ನ ಬಿಟ್ಕೊಂಡಿರ್ತೀವಲ್ಲ ಇಲ್ಲಿ ಸೆರಗನ್ನ ಪಕ್ಕದಲ್ಲಿ, ಈ ಕ್ಲಾತಿಗೆ ನಾವು ಕಾಲ್ಗಳನ್ನ ಜೋಡಿಸ್ಕೋಬೇಕಾಗುತ್ತೆ. ನಾನು ಇಲ್ಲಿ ಮೊದಲಿಗೆ ಬಲಗಾಲನ್ನ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಜಸ್ಟ್ ಇದ್ರ ಬಾರ್ಡ್ರು ಈ ಕಾಲಿನ ಗೆಜ್ಜೆ ಕಟ್ಟಿರ್ತಾರಲ್ಲ ಅಲ್ಲಿಗೆ ಬಂದ್ರೆ ಸಾಕು. ನೋಡಿ, ಇಷ್ಟು. ಇಲ್ಲಿಗೆ ಒಂದು ಸೇಫ್ಟಿ ಪಿನ್ ಅನ್ನು ಹಾಕೊಳ್ತಾ ಇದ್ದೀನಿ.
ಈ ಥರ ಹಾಕೊಂಡು ಕಾಲನ್ನ ಯಾವ ರೀತಿ ಬೇಕಾದ್ರೂ ಇಟ್ಕೋಬೋದು. ನೋಡಿ, ಹೀಗಾದ್ರೂ ಇಟ್ಕೋಬೋದು ಅಥವಾ ಹೀಗೆ ಬಿಡೋದಾದ್ರೂ ಬಿಡ್ಬೋದು. ಆದರೆ ಈ ನೆರಿಗೆಗಳು ಕರೆಕ್ಟಾಗಿರ್ಬೇಕು. ಅಥವಾ ನೀವು ಈ ಥರ ಮಂಡಿ ಮೇಲೆ ಬೇಕಾದ್ರೂ ತರ್ಬೋದು. ನೋಡಿ, ಹೀಗೆ ಮೊಣಕಾಲಿನ ಮೇಲೆ ಸೆರಗು ಬರೋ ರೀತಿನಲ್ಲಿ ಕೂಡ ಮಾಡ್ಕೋಬಹುದು. ಹಾಗೆಯೇ ಇಲ್ಲಿರುವಂಥ ನೆರಿಗೆಗಳನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಗೆ ಗುಂಪಿನ ಅಥವಾ ಸೇಫ್ಟಿ ಪಿನ್ನನ್ನು ಹಾಕೊಳ್ಳೋಣ. ನಾನು ಇಲ್ಲಿಗೆ ಗುಂಪಿನ್ಗಳನ್ನ ಹಾಕೊಳ್ತಾ ಇದ್ದೀನಿ. ಕಾಲು ಫ್ರೆಂಡ್ಸ್, ಕಾಲು ಲೆಂತ್ ಇದೆ ಅಂತ ಹೇಳಿದ್ರೆ ನೀವು ಇಲ್ಲಿ ಬಟ್ಟೆನ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿರ್ಬೇಕಾಗುತ್ತೆ. ಕಾಲು ಉದ್ದ ಇದೆ ಅಂತ ಹೇಳಿದ್ರೆ. ಕಾಲಿಲ್ಲಿ ಸ್ವಲ್ಪ ಶಾರ್ಟ್ ಇದೆ, ಹಾಗಾಗಿ ನಾನು ಇಷ್ಟು ಕ್ಲಾತನ್ನ ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಈ ಕಡೆ ಕಾಲನ್ನು ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಿಂದೆ ಬಿಟ್ಟಿರ್ತೀವಲ್ಲ ಕ್ಲಾತು, ಇಲ್ಲಿಂದ ಜೋಡಿಸ್ಕೋಬೇಕು. ಇಲ್ಲಿರೋ ನೆರಿಗೆಗಳನ್ನ ಹಾಕೋಬಾರ್ದು. ನೋಡಿ, ಹಿಂದೆ ಬಿಟ್ಟಿರ್ತೀವಲ್ಲ ಕ್ಲಾತು, ಅದನ್ನ ಈ ರೀತಿ ಕವರ್ ಮಾಡಿಕೊಂಡು ಇಲ್ಲಿ ಒಂದು ಸೇಫ್ಟಿ ಪಿನ್ ಹಾಕೊಳ್ಳೋಣ. ನಾನಿಲ್ಲಿ ಗುಂಡ್ ಪಿನ್ಗಳನ್ನ ಹಾಕೊಂಡು ಇದನ್ನ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ನೀವು ಈ ರೀತಿ ಪದ್ಮಾಸನದಲ್ಲಿ ಕೂತಿರೋ ರೀತಿ ಬೇಕಾದ್ರೂ ಜೋಡಿಸ್ಕೋಬಹುದು. ನೋಡಿ, ಈ ತರ, ಅಥವಾ ಹೀಗೆ ಬೇಕಿದ್ರೂ ಜೋಡಿಸ್ಕೋಬಹುದು. ಫ್ರೆಂಡ್ಸ್, ನಾನಿಲ್ಲಿ ದೇವಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರೋ ತರ ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಕಾಲ್ಗೆ ಇಲ್ಲೊಂದು ಸೇಫ್ಟಿ ಪಿನ್ ಅನ್ನ ಹಾಕೊಂಡು ಇವೆರಡನ್ನೂ ಸೇರಿಸಿ ನಾನಿಲ್ಲಿ ಕಾಲ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಉಳಿದಿರುವಂತ ನೆರಿಗೆಗಳನ್ನ ಈ ರೀತಿ ಕರೆಕ್ಟಾಗಿ ನಾವು ಜೋಡಿಸ್ಕೋಬೇಕಾಗುತ್ತೆ. ಎಲ್ಲೂ ಕೂಡ ಸುಕ್ಕಿರಬಾರ್ದು, ಆ ರೀತಿ ನಾವು ಜೋಡಿಸ್ಕೋಬೇಕು. ಇಲ್ಲಿ ನೆಕ್ಸ್ಟ್ ಕಳಸದ ಚೊಂಬನ, ಒಂದು ಚಿಕ್ಕ ಕಳಸದ ಚೊಂಬನ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದರಲ್ಲೂ ಕೂಡ ನಾನು ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಲಕ್ಷ್ಮಿಗೆ ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಟೈಟ್ ಆಗಿ ಕಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಈ ಒಂದು ಸೀರೆನಲ್ಲಿ ಬ್ಲೌಸ್ ಪೀಸ್ನ ಹರಿದಿಲ್ಲ, ಹಾಗೇನೆ ಜೋಡಿಸ್ಕೊಂಡಿದ್ದೀನಿ. ಹಾಗೇನೆ ನೆರಿಗೆಗಳನ್ನ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಬಿಂದಿಗೆ ಇತ್ತು ಅಂತ ಹೇಳಿದ್ರೆ ಈ ರೀತಿ ಅಲಂಕಾರನ ಮಾಡ್ಕೋಬಹುದು ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾ ಈಸಿ ಇರುತ್ತೆ, ಜೊತೆಗೆ ಅಷ್ಟೇ ಲುಕ್ ಆಗಿ ಕಾಣಿಸುತ್ತೆ ಈ ಒಂದು ಅಲಂಕಾರ. ನೆಕ್ಸ್ಟ್ ನಾನಿಲ್ಲಿ ಸೆರ್ಗುನ ಜೋಡಿಸ್ಕೊಳ್ತಾ ಇದ್ದೀನಿ. ಸೆರ್ಗುನ ಫ್ರೆಂಡ್ಸ್ ನಾನಿಲ್ಲಿ ದೇವಿಯ ಬಲಭಾಗದಿಂದ ಈ ರೀತಿ ತಗೊಂಡು ಸ್ವಲ್ಪ ಟ್ವಿಸ್ಟ್ ಮಾಡಿ ಈ ರೀತಿ ಎಡಭಾಗದ ಭುಜದ ಮೇಲೆ ಹಾಕೊಳ್ತಾ ಇದ್ದೀನಿ. ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ನೀವು ಹಾಕೋಬಹುದು. ಫ್ರೆಂಡ್ಸ್, ಈ ಒಂದು ಸೆರ್ಗು ಹಾಗೆಯೇ ಕಾಲ್ಗಳನ್ನ ಜೋಡಿಸೋದಿಕ್ಕೆ ಎರಡೂ ಸೇರಿ ಒಂದು ಮಾರಾಗುವಷ್ಟು ಬಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ವಿ ಶೇಪಲ್ಲಿ ತಂದು ಸ್ವಲ್ಪ ಈ ತರ ಹೀಗೆ ಟ್ವಿಸ್ಟ್ ಮಾಡೋದಷ್ಟೇನೆ. ನೋಡಿ, ಹೀಗೆ ಇವೆರಡೂ ಸೈಡಿನ ಅದನ್ನು ತೆಗೆದು ನಾನಿಲ್ಲಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಸೊಂಟದ ಶೇಪ್ ಬರಲಿ ಅಂತ ಹೇಳಿ ನಾನು ಇಲ್ಲಿ ಒಂದು ದಾರವನ್ನು ಕಟ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಇದು ತುಂಬಾ ಅಂದ್ರೆ ತುಂಬಾನೇ ಈಸಿ ಅಲಂಕಾರ, ಹಾಗೇನೆ ತುಂಬಾ ಪ್ರೆಟ್ಟಿಯಾಗೂ ಕೂಡ ಕಾಣಿಸುತ್ತೆ. ಮತ್ತೆ ಈ ಕಡೆ ಸ್ಟಿಕ್ ಕಾಣಿಸ್ಬಾರ್ದು ಅಂತ ಹೇಳಿದ್ರೆ ನೋಡಿ ಈ ತರ ಸೆರಗನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯ್ತು. ನಾನಿಲ್ಲಿ ಲಕ್ಷ್ಮಿ ಸೊಂಟಕ್ಕೆ ಇವಾಗ ಡಾಬುನ ಹಾಕ್ತಾ ಇದ್ದೀನಿ. ಲಕ್ಷ್ಮಿಯ ಕಳಸದ ಕಂಠ ಭಾಗಕ್ಕೆ ನಾನಿಲ್ಲಿ ಒಂದು ನೆಕ್ಲೆಸ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮಲ್ಲಿ ಲಭ್ಯ ಇರ್ತಕ್ಕಂಥ ಅಲಂಕಾರಿಕ ವಸ್ತುಗಳಿಂದ ನಾವು ಲಕ್ಷ್ಮಿಯನ್ನ ಅಲಂಕರಿಸಬಹುದು. ಇದಿಷ್ಟು ಅಲಂಕಾರ ಆದ್ಮೇಲೆ ನಾನಿಲ್ಲಿ ಲಕ್ಷ್ಮಿಗೆ ಜಡೆಯನ್ನು ಹಾಕೊಳ್ತಾ ಇದ್ದೇನೆ. ಕಳಸಕ್ಕೆ ತೆಂಗಿನಕಾಯಿನ ಇಡ್ತಾ ಇದ್ದೇನೆ. ಹಬ್ಬದ ದಿನ ನೀವು ಐದು ಮಾವಿನ ಎಲೆಗಳನ್ನ ಇಟ್ಟು ತೆಂಗಿನಕಾಯಿನ ಇಡಬೇಕಾಗುತ್ತೆ. ಇಲ್ಲಿ ಲಕ್ಷ್ಮಿಯ ಮುಖ ಸೀರೆಯನ್ನ ಕಟ್ತಾ ಇದ್ದೇನೆ.
ಫ್ರೆಂಡ್ಸ್, ಫೈನಲಿ ಇವಾಗ ಅಲಂಕಾರ ಎಲ್ಲವೂ ಕೂಡ ಮುಗ್ದಿದೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಮುದ್ದಾಗಿ ಎಷ್ಟು ಸಿಂಪಲ್ ಆಗಿ ಈ ಒಂದು ಅಲಂಕಾರವನ್ನ ಮಾಡ್ಬೋದು ಅಂತ. ಒಂದೇ ಒಂದು ಬಿಂದಿಗೆಯಿಂದ ನಾವು ಈ ಒಂದು ಅಲಂಕಾರನ ಮಾಡ್ಕೋಬಹುದು. ಇವತ್ತಿನ ಈ ಒಂದು ಸಿಂಪಲ್ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you, thank you so much for watching.